ತೊಕ್ಕೋಟು ಹೃದಯ ಭಾಗದಲ್ಲಿರುವ ಬಸ್ಸು ನಿಲ್ದಾಣವನ್ನು ಮಾಲ್ ಮಾದರಿಯಲ್ಲಿ ಸುವ್ಯವಸ್ಥಿತವಾಗಿ ನಿರ್ಮಾಣ ಮಾಡುವ ಗುರಿ ಹೊಂದಲಾಗಿದೆ. ಅಬ್ಬಕ್ಕ ಮತ್ತು ಬ್ಯಾರಿ ಭವನಕ್ಕೆ ಆದಷ್ಟು ಶೀಘ್ರ ಅಸೈಗೋಳಿಯಲ್ಲಿ ಶಿಲಾನ್ಯಾಸ ನೆರವೇರಿಸಲಿದ್ದು, ಬ್ಯಾರಿ ಭವನ ಹಾಗೂ ಅಬ್ಬಕ್ಕ ಭವನ ಒಂದೇ ದಿನ ಉದ್ಘಾಟನೆಗೊಳ್ಳುವ ಯೋಜನೆಗೆ ಕೈ ಹಾಕಲಿದ್ದೇವೆ ಎಂದು ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಹೇಳಿದ್ದಾರೆ.
ಈಗಾಗಲೇ ಇದಕ್ಕೊಂದು ರೂಪುರೇಷೆ ಹಮ್ಮಿಕೊಳ್ಳಲಾಗಿದೆ. ಇವತ್ತು ನಮ್ಮ ಉದ್ದೇಶದಲ್ಲಿ ಇದ್ದಂಥ ಹಳೆ ಕಟ್ಟಡನೆಲ್ಲ ತೆಗೆದು ಇಡೀ ಸ್ಥಳವನ್ನು ಇವತ್ತು ನಾವು ಕೆಳಗೆ ಬಸ್ ಸ್ಟ್ಯಾಂಡ್ ಮಾಡಿ ಮೇಲೆ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಹೋಟೆಲ್, ಇನ್ನಿತರ ಹಲವಾರು ವಾಣಿಜ್ಯ ಒಂದು ಮಿನಿ ಮಾಲ್ ಮಾಡುವ ತನಕ ನಮ್ಮ ಯೋಜನೆ ಇದೆ. ಉಳ್ಳಾಲದಲ್ಲಿ ಮಾಲ್ ಇಲ್ಲ. ಆ ಸಂದರ್ಭದಲ್ಲಿ ಇಲ್ಲೊಂದು ಕೆಳಗೆ ಸಂಪೂರ್ಣವಾಗಿ ಇವತ್ತು ಬಸ್ ಸ್ಟ್ಯಾಂಡ್ ಜನ ಬಂದು ಹೋಗುವಂಥದ್ದು, ಮೇಲೆ ಬಹುಶಃ ಇವತ್ತು ಬೇರೆ ಬೇರೆ ವಾಣಿಜ್ಯ ಕೇಂದ್ರಗಳು, ಕಚೇರಿಗಳು, ಬಹುಶಃ ಇವತ್ತು ಹೋಟೆಲ್ಗಳು ಎಲ್ಲವೂ ಕೂಡ ಒಂದು ವಾಣಿಜ್ಯ ಕೇಂದ್ರ ಪರಿವರ್ತನೆ ಮಾಡಲಿಕ್ಕೆ ಈಗ ನಮ್ಮ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆರಂಭದಲ್ಲಿ ಗಡಿಬಿಡಿ ಇಲ್ಲ, ಆರಂಭದಲ್ಲಿ ಮಾಡ್ತೇವೆ. ಮಾಡಿದ ನಂತರ ಒಂದು ಮಾದರಿಯಾಗಿ ಅದನ್ನು ಮಾಡ್ತೇವೆ.
ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಮೊನ್ನೆ ಒಂದು ಸೂಚ್ಯವಾಗಿ ಹೇಳಿದರು, ಆದಷ್ಟು ಬೇಗ ಅಬ್ಬಕ್ಕ ಭವನಕ್ಕೆ ಶಿಲಾನ್ಯಾಸ ಆಗ್ತದೆ, ಸತ್ಯನಾ ಸರ್?
ಈಗಾಗಲೇ ನಾನು ಮಾನ್ಯ ಮಂತ್ರಿ ಜೊತೆ ನಾನು ಇವತ್ತು ಮಾತಾಡಿಕೊಂಡು ಎರಡು ಕಟ್ಟಡ ಕೂಡ, ಅಬ್ಬಕ್ಕ ಭವನ ಮತ್ತು ಬ್ಯಾರಿ ಅಕಾಡೆಮಿಯ ಕಟ್ಟಡ ಎರಡು ಕೂಡ ಒಂದೇ ದಿವಸ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಕೆಲಸ ಒಂದು ರೂಪುರೇಷೆ ಮಾಡಿದ್ದೆ. ಜನಸಾಮಾನ್ಯರಿಗೆ ಅನಗತ್ಯವಾಗಿ ಕೆಲವರು ಗೊಂದಲ ಸೃಷ್ಟಿಸುವ ವ್ಯವಸ್ಥೆ ಪಾಪ ಜನರಿಗೆ ಗೊತ್ತಿರುವುದಿಲ್ಲ. ಅದಕ್ಕಾಗಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಎರಡು ಕೂಡ ಜೊತೆ ಒಂದೇ ದಿವಸ ಪ್ರಾರಂಭ ಮಾಡಿ ಒಂದೇ ದಿವಸ ಉದ್ಘಾಟನೆ ಮಾಡುವಂಥ ಯೋಜನೆ ನಾವು ಕೂಡ ಇವತ್ತು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಇಲ್ಲಿ ಈ ಜಾಗದ ತಕ್ಕದ ಸಂದರ್ಭದಲ್ಲಿ ಬಹುಶಃ ಇವತ್ತು ನಮ್ಮ ಅಸಗೋಲಿ ಹತ್ರ ಈಗಾಗಲೇ ಅದಕ್ಕೆ ಜಾಗ ನಿಗದಿಯಾಗಿದೆ. ಇಲ್ಲಿ ಸ್ವಲ್ಪ ಜಾಗ ಇದ್ದರೂ ಕೂಡ ಅಲ್ಲಿ ಇವತ್ತು ಡಬಲ್ ಜಾಗ ಆಗಿದೆ. ಇಲ್ಲಿ ಅದಕ್ಕೆ ಮೂರು ಕೋಟಿ ಇದ್ದಾಗ ಅಲ್ಲಿ ಡಬಲ್ ಕಟ್ಟಡ ಆಗಿ ಆರು ಕೋಟಿ ಆಗಿದೆ. ಎಲ್ಲವೂ ಕೂಡ ಒಳ್ಳೆಯದಕ್ಕೆ ಆಗುವಂಥ ಒಂದು ವಿಚಾರ ನಾನು ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಬಯಸುವುದು. ಅದನ್ನು ಜನ ಸಕಾರಾತ್ಮಕವಾಗಿ ಇದ್ದುಕೊಂಡು ಎಲ್ಲ ವಿಚಾರ ಸಕಾರಾತ್ಮಕವಾಗಿ ಸ್ವೀಕರಿಸಿ ಎಲ್ಲರೂ ಒಳ್ಳೆಯದಾಗಲಿ ಎಂಬ ಭಾವನೆ ಮುಖಾಂತರ ನಮ್ಮ ಉಳ್ಳಾಲ ಜನತೆ ನಾವೆಲ್ಲ ಇದ್ದೇವೆ ಅಂತ ಹೇಳಿಕೊಳ್ಳುತ್ತಾ ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಸುಸಜ್ಜಿತವಾಗಿ ಒಂದು ಮಾದರಿಯಾಗಿ ಎಲ್ಲರೂ ಕೂಡ ಸಮಾಧಾನ ಕೆಲಸ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಈಗ ಅಬ್ಬಕ್ಕ ಭವನ ಯಾವಾಗ ಸ್ಟಾರ್ಟ್ ಆಗ್ತದೆ ಇಲ್ಲಿ?
ಜೊತೆಯಲ್ಲಿ
ಅಂದರೆ ಯಾವ ಒಂದು ಅಂದಾಜು?
ವೆರಿ ಸೂನ್ ಅದಕ್ಕೊಂದು ಟೆಂಡರ್ ಕರೀಲಿಕ್ಕಿದೆ.
ಹಾಂ,
ಜಲಮಿಷನ್ ಯೋಜನೆಯಲ್ಲಿ ಅರ್ಧಂಬರ್ಧ ಕಾಮಗಾರಿ ನಡೆಸುವ ಗುತ್ತಿಗೆದಾರರನ್ನು ಬ್ಲಾಕ್ ಲಿಸ್ಟಿಗೆ ಸೇರಿಸಲು ನಿರ್ಧರಿಸಿದ್ದೇವೆ.
ಜಲ್ ಜೀವನ್ ಮಿಷನ್ ಇದು ಎಲ್ಲ ಕಡೆ ಕೆಲಸ ಒಟ್ರಾಸೆ ಆಗ್ತಾ ಉಂಟು.
ಹ್ಞೂ
ಎಲ್ಲೆಲ್ಲಿ ಅವರು ಕಾಂಟ್ರಾಕ್ಟ್ಗಳು ಮಾಡಿಕೊಂಡು ಏನೇನು ಅದಕ್ಕೆ ಜವಾಬ್ದಾರಿ ಯಾರು ಅಂತ ನಗ ಗ್ರಾಮ ಪಂಚಾಯತ್ ಜವಾಬ್ದಾರಿ ಇಲ್ಲ, ಯಾರು ಸಹ ಜವಾಬ್ದಾರಿ, ಅಧಿಕಾರಿಗಳು ಸಹ.
ಜಲ್ ಜೀವನ್ ನೋಡಿ, ಆರ್ ಡಿ ಪಿ ಆರಲ್ಲಿ ವಾಟರ್ ಡಿಪಾರ್ಟ್ಮೆಂಟ್ ಸಪ್ಲೈ ಅಂತ ಇದೆ, ಇದರಲ್ಲಿ ಆ ಗ್ರಾಮದಲ್ಲಿದೆ. ಅದು ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡುವಾಗ ಅಲ್ಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರು ಅದರಿಂದ ಅವಕ ಒಂದು ಮಾತಾಡುವಂಥ ಅವಕಾಶ ಕೂಡ ಇದೆ. ನಾವು ಅದಕ್ಕೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೇವೆ, ಯಾವ ಯಾವ ಗ್ರಾಮದಲ್ಲಿ ಏನಾದರೂ ಮಿತ್ತು ಕ್ವಾಲಿಟಿಯಲ್ಲಿ ಕಡಿಮೆ ಇದ್ದರೆ ದಯವಿಟ್ಟು ಗ್ರಾಮ ಪಂಚಾಯತ್ನವರು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಆ ಒಂದು ದೂರನ್ನು ನೀಡ್ಬೋದು. ಅಲ್ಲಿ ಬಂದವರೆಲ್ಲ ಕೂಡ ತನಿಖೆ ಮಾಡಿ ಸರಿ ಉಂಟಾ ಇಲ್ಲ ಅಂತೇಳಿ ಥರ್ಡ್ ಪಾರ್ಟಿ ಅವರು ಇನ್ಸ್ಪೆಕ್ಷನ್ ಮಾಡ್ತಾರೆ. ಆ ಇದರಲ್ಲಿ ಯಾವುದೇ ವಿಚಾರ ಇಲ್ಲ. ಕೆಲವು ಕಡೆ ಭಾಳ ಫಾಸ್ಟಾಗಿ ಅವ್ರ ಕೆಲಸ ನಿರ್ವಹಿಸಿಕೊಂಡು ಬಲ ಅಮ್ಲಮೊಗರ್ ಇರಲಿ, ಬೊಳಿಯಾರ್ ಇರಲಿ, ಕಿನ್ನೆ ಇರಲಿ, ಎಲ್ಲಿ ವಿಪ
ಅದು ಲೋಕಲ್, ಅದು ಲೋಕಲ್ ಕಾಂಟ್ರಾಕ್ಟರ್ಗಳು.
ಅಲ್ಲ, ಸರಿಯಾಗಿ ಸರಿಯಾಗಿ ಕ್ಯೂರಿಂಗ್ ಮಾಡ್ತಾ ಇಲ್ಲ. ನಾವು ಎಷ್ಟೋ ಸಲ ಕಂಪ್ಲೇಂಟ್ ಕೊಟ್ಟೆವು. ಈಗ ನಮ್ಮ ಮನೆ ಪಕ್ಕದಲ್ಲಿ ಒಂದು ಆಗ್ತಿರೋದು, ಕ್ಯೂರಿಂಗ್ ಆಗ್ತಿಲ್ಲ, ನೀರು ತರುವುದಿಲ್ಲ,
ಹಾಂ ಇಲ್ಲ ನೀವು ಕೊಡಿ
ಪೈಪ್ಗಳೆಲ್ಲ ಪೈಪ್ಗಳೆಲ್ಲ ರಸ್ತೆಯಲ್ಲಿ ತೇಲಾಡ್ತಾ ಉಂಟು.
ಇದೇನಿಲ್ಲ.
ಅದು
ಅಲ್ಲ,
ಅಲ್ಲ ಅಲ್ಲ,
ಎರಡೂವರೆ ಫೀಟ್ ಅಡಿ ಹೋಗ್ಬೇಕು, ಅದು ಮೇಲೆ ಉಂಟು, ತನಿಖೆ
ಅದಕ್ಕೆ ಅಲ್ಲ, ನೀವು ನಮಗೆ ಎಲ್ಲಿ ಅದಕ್ಕೆ
ಟ್ಯಾಂಕ್ ನಿರ್ಮಾಣ ಮಾಡಿದೆ.
ಆಗಿಲ್ಲ.
ಹೇಳಿದರೆ
ತಲಪಾಡಿಯಲ್ಲಿ ಮೊನ್ನೆ ಗ್ರಾಮ ಸಭೆಯಲ್ಲಿ ಗಲಾಟೆ ಆಗಿದೆ ಕಳಪೆ ಕಾಮಗಾರಿ ಅಂತ. ನೀವು ಹೇಳಿದ ಮೂರು ಗ್ರಾಮ ಅದು ಲೋಕಲ್ ನಾಸಿ ಮಾಡಿರುವಂಥದ್ದು, ಅದು ಗುಣಮಟ್ಟ ಆಗಿದೆ.
ಹೌದು.
ಮತ್ತೆಲ್ಲ ಯಾರು ಕಾಂಟ್ರಾಕ್ಟರ್ ಅಂತೆಲ್ಲ ಗೊತ್ತಿಲ್ಲ.
ಈಗ ಅವರು ಆರ್ ಡಿ ಪಿ ಇಂಜಿನಿಯರ್ ಅವರು ಯಾರಿಗೂ ಗ್ಲೋಬಲ್ ಟೆಂಡರ್ ಮತ್ತು ಒಂದು ಪ ಒಂದು ಸಿಸ್ಟಮಲ್ಲಿ ಮಾಡಿದ ಕಾರಣ ಎಲ್ಲಿಯ ಬೇರೆ ಬೇರೆ ಮೂಡುಬಿದಿರೆಯವರು ಹಾಕಿದ್ದಾರೆ, ಹೊರಗಿನವರು ಹಾಕಿದ್ದಾರೆ. ಇದು ಇನ್ನು ಟೆಕ್ನಿಕಲ್ ಆಗಿ ಟೆಂಡರ್ ಮುಖಾಂತರ ಆಗುವಂಥ ವಿಚಾರ. ನಮಗೆ ಯಾರಾದರೂ ಕೂಡ ಕೆಲಸ ಅನುಷ್ಠಾನ ಮಾಡಿಸೋರು ಯಾರು ಅಂತೇಳಿ ಡಿಪಾರ್ಟ್ಮೆಂಟ್ನವರು ಬಿಲ್ಲು ಕೊಡೋ ಮುಂಚೆ ಅವರ ಕ್ವಾಲಿಟಿ ವಿಚಾರ ನೋಡೋ ವಿಚಾರ ಇವತ್ತು ಆಗಬೇಕಾಗ್ತದೆ. ಯಾವುದೇ ಒಂದು ಗ್ರಾಮ ಪಂಚಾಯತ್ ನನಗೊಂದು ವಾಟ್ಸಪ್ ಮೆಸೇಜ್ ಅಥವಾ ಏನೋ ವಿಚಾರ ಬಂದರೆ ಅದರ ಕ್ವಾಲಿಟಿ ಮತ್ತು ಅನುಷ್ಠಾನವನ್ನು ತನಿಖೆ ಮಾಡಿ ಅದನ್ನು ನಾನು ಅನುಷ್ಠಾನ ಮಾಡಿಸ್ತೇನೆ. ಅಲ್ಲಿ ಏನಾದರೂ ಸಮರ್ಕ ಅನುಷ್ಠಾನ ಆಗಲಿದ್ದಂತ ಹೇಳಿದರೆ ಅದಕ್ಕೆ ಬಿಲ್ಲನ್ನು ಕೂಡ ಕೊಡದೆ ಇಂಜಿನಿಯರ್ ಮೇಲೆ ನಾವು ನನಗೆ ಕಾಂಟ್ ನಮಗೆ ಕಾಂಟ್ರಾಕ್ಟ್ ಮುಖ್ಯನೇ ಅಲ್ಲ, ನಮ್ಗೆ ಯಾರಂತ ಗೊತ್ತು, ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಯಾರು ಜವಾಬ್ದಾರಿ ಅಂತ ಹೇಳಿ ಇಂಜಿನಿಯರ್ ಜವಾಬ್ದಾರಿ. ಕ್ಯೂರಿಂಗ್ ಆಗದಿದ್ದರೆ, ಪೈಪ್ ತೇಲ್ತಾ ಇದ್ದರೆ ಇಂಜಿನಿಯರ್ will be suspended, ಅವನು ಜವಾಬ್ದಾರಿ ಅದಷ್ಟೇ.
Mangaluru ಲೋಕಸಭಾ ಕ್ಷೇತ್ರಕ್ಕೆ ಯುಟಿ ಖಾದರ್ ಸ್ಪರ್ಧೆ ಮಾಡುತ್ತಾರೆಂಬುದು ಕೇವಲ ಮಾತು ಎಂದರು ಶಾಸಕರಾದ ಯುಟಿ ಖಾದರ್.
ಅವಶ್ಯಕತೆ ಬಂದರೆ ಯು ಟಿ ಖಾದರ್ ಅವರೇ Mangalore ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಂತ ಒಂದೊಂದು ಮಾತು ಬರ್ತಾ ಇತ್ತು.
ಅದು ಮಾತು ಮಾತ್ರ ಅಲ್ಲ.